ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರಘುನಂದನ್ ಅಂತ, ಭೂಮಿ ಡಿಜಿಟಲ್ ಕೃಷಿ ವೇದಿಕೆಯ CEO. ನಮ್ಮ ಭೂಮಿ ಡಿಜಿಟಲ್ ಕೃಷಿ ವೇದಿಕೆಯ ಮೂಲ ಉದ್ದೇಶ ಪ್ರತಿಯೊಬ್ಬ ರೈತನಿಗೂ ಡಿಜಿಟಲ್ ವೇದಿಕೆಯಲ್ಲಿ ಅಡಿ ತರಬೇಕೆಂದು. ಮೊದಲನೇದಾಗಿ ಡಿಜಿಟಲ್ ವೇದಿಕೆಗೆ ತಂದಾಗ ನಿಮ್ಮ ಬೆಳೆಯನ್ನು ಗೋಚರಿಸೋದು. ಮೂಲತಃ ಗೋಚರಿಸೋದ್ರಿಂದ ಏನಾಗುತ್ತೆ ಅಂದರೆ, ನೀವು ಯಾರು, ಯಾವ ಊರಲ್ಲಿ ಏನು ಬೆಳೀತಾ ಇದ್ದೀರಾ ಅಂತ ತಿಳಿದುಕೊಳ್ಳೋದ್ರಿಂದ ಹೆಚ್ಚಾದ ಮಾರಾಟಗಾರರು, ಕೊಳ್ಳೋರಾಗಲಿ ಮಾರೋರಾಗಲಿ ನಿಮಗೆ ಸಂಪರ್ಕ ನೇರವಾಗಿ ಮಾಡ್ತಾರೆ. ಇದರಿಂದ ಮುಖ್ಯ ಬೆನಿಫಿಟ್ ಏನು ಅಂದರೆ, ನೀವು ಮಾರೋವಾಗಲಿ ಕೊಳ್ಳೋವಾಗಲಿ ನಿಮಗೆ ಕೊಂಡ್ಕೊಳ್ಬೇಕಾದ್ರೆ ನೀವು ಕಡಿಮೆ ದರದಲ್ಲಿ ಕೊಂಡ್ಕೋಬೋದು, ಅವಕ್ಕೆ ಆಯ್ಕೆಗಳು ಜಾಸ್ತಿ ಆಗುತ್ತೆ. ಮಾರಾಟ ಮಾಡಬೇಕಾದ್ರೆ ಆಯ್ಕೆ ಜಾಸ್ತಿ ಆಗುತ್ತೆ, ಹೆಚ್ಚಾಗಿ ಮಾರ್ಬೋದು. ನಿಮ್ಮ ಲಾಭನ ಇನ್ಕ್ರೀಸ್ ಮಾಡಬೇಕನ್ನೋದೇ ನಮ್ಮ ಉದ್ದೇಶ. ಎರಡನೇದು, ನಿಮ್ಮ ದೈನಂದಿನ ಮಾರುಕಟ್ಟೆ ದರ ದೇಶಾದ್ಯಂತ ಸಿಗೋದ್ರಿಂದ ನೀವು ಯಾವ ಮಾರುಕಟ್ಟೆಯಲ್ಲಿ ಏನಿದೆ ಅನ್ನೋ ತಿಳಿದುಕೊಳ್ಳೋದ್ರಿಂದ ನೀವು ಹೆಚ್ಚು ನೆಗೋಷಿಯೇಷನ್ ಮಾಡೋಂಥ ಅವಕಾಶ ನಿಮಗೆ ಸಿಗುತ್ತದೆ. ಮೂರನೇದು, ಒಂದು ಬೆಳೆಯಿಂದ ಇನ್ನೊಂದು ಬೆಳೆ ಹಾಕಬೇಕಾದ್ರೆ ಎಷ್ಟೋ ಸರಿ ನಾವು ಸಾಯಿಲ್ ಟೆಸ್ಟ್ ಇವೆಲ್ಲ ಮಾಡದೇ ಇರೋದ್ರಿಂದ ಏನೇನು ಮಾಡಬೇಕು, ಯಾವ್ಯಾವುದೋ ಒಂದು ಇದನ್ನು ನಾವು ಪಾಲಿಸಿ ಮಾಡೋದನ್ನು ಫಾಲೋ ಮಾಡಿದ್ರೆ ನಾವು ಯಾವ ರೀತಿಯಾಗಿ ಹೆಚ್ಚು ಇಳುವರಿ ಪಡ್ಕೋಬೋದು ಅನ್ನೋದನ್ನು ನಾವು ಫ್ರೀಯಾಗಿ ತಿಳಿಸ್ಕೊಡ್ತೀವಿ. ಇದು ಬಿಟ್ಟು ನೀವು ಹೆಚ್ಚು ಉದ್ಯಮಿ ಥರ ಕೆಲಸ ಮಾಡಬೇಕು ಅಂದರೆ ನಮ್ಮ ಪೇಯ್ಡ್ ಸಬ್ಸ್ಕ್ರಿಪ್ಷನಲ್ಲಿ ಬರ್ಬೋದು. ಅದು ವರ್ಷ ದಿನಕ್ಕೆ ₹1 ಅಂತ ₹360 ಇರುತ್ತೆ. ಇಂದಿನ ದಿನಗಳಲ್ಲಿ ನಾವು ಒಂದು ಹೊಸ ಕಾರ್ಯಕ್ರಮ ಮಾಡಿದ್ದೀವಿ. ಇದರಲ್ಲಿ ಏನಂದರೆ, ಯಾರ್ಯಾರು ಸಿಟಿದಲ್ಲಿದ್ದಾರೆ ಅವರು ನಿಮಗೆ ₹360 ಕೊಟ್ಟು ಸ್ಪಾನ್ಸರ್ ಮಾಡುವಂಥ ಒಂದು ಕಾರ್ಯಕ್ರಮ ಐ ಸಪೋರ್ಟ್ ಫಾರ್ಮರ್ ಅಂತ ತಂದಿದ್ದೀವಿ. ಈ ನಿಟ್ಟಿನಲ್ಲಿ ನಿಮ್ಗೆ ಸ್ಪಾನ್ಸರ್ಶಿಪ್ ಬೇಕು ಅಂದರೆ ಮೊದಲನೇದು ನೀವು ಫ್ರೀಯಾಗಿ ನೋಂದಣಿ ಆಗಬೇಕು. ಸ್ಪಾನ್ಸರ್ಶಿಪ್ ₹360 ಸಿಕ್ಕಿದ್ರೆ ನಿಮ್ಗೆ ಏನೆಲ್ಲ ಬರುತ್ತೆ ಅಂದರೆ, ಮೊದಲನೇದಾಗಿ ನೀವು ಬೆಳೀತಾ ಇರೋಂಥ ಕ್ರಾಪ್ಗೆ ಪ್ರತಿ ಸೈಕಲಲ್ಲೂ ಅಂದರೆ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಪ್ರಕಾರ ನೀವು ಬೇಕಾಗಿರೋಂಥ ಇನ್ಪುಟ್ಟು, ಆ ಟೈಮಲ್ಲಿ ಬರೋಂಥ ರೋಗಗಳು, ಅದಕ್ಕೇನು ಪರಿಹಾರ ಅನ್ನೋದನ್ನೆಲ್ಲ ನಾವು ನೀವು ಕೇಳ್ದೇ ನಾವು ಪ್ರತಿ ಹಂತದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಎರಡನೇದು, ನೀವು ಬೇಯರ್ಸ್ನ ಯಾರ್ಯಾರು ಕೊಂಡ್ಕೋಬೇಕು, ನಿಮ್ಮ ಹತ್ರ ಕೊಳ್ಳೋರು ಬರ್ತಾರೆ, ಅವ್ರನ್ನ ನಿಮ್ಮ ಊರು ನಿಮ್ಮ ಪ್ರದೇಶ ಬಿಟ್ಟು ದೇಶಾದ್ಯಂತ ಬೈಯರ್ಸ್ನ ಹುಡುಕ್ಬೋದು. ಮೂರನೇದು, ನೀವು ಏನು ಕ್ರಾಪ್ ಬೆಳೀತಾ ಇದ್ದೀರಾ ಅದಕ್ಕೆ ಪ್ರಾಫಿಟಬಿಲಿಟಿ ಕ್ಯಾಲ್ಕುಲೇಟರ್ ಅಂದರೆ ನಾನು ಲಾಭ ಮಾಡೋದನ್ನ ಇಲ್ವಾ ಅಂತ ತಿಳ್ಕೊಳ್ಳೋಂಥ ಒಂದು ಅವಕಾಶ ಬರುತ್ತೆ. ನಾಲ್ಕನೇದು, ಮೇನಾಗಿ ನನಗೀಗ ಇನ್ಶೂರೆನ್ಸ್ ಬೇಕು, ನನಗಿದು ಬೇಕು ಅಂದರೆ ನಿಮ್ಮಲ್ಲಿರುವಂಥ ಒಂದು ನಾಲ್ಕೈದು ಜನನ್ನೇ ನೀವು ಸಂಪರ್ಕ ಮಾಡಿ ನಿಮಗೆ ಆಯ್ಕೆ ಇಲ್ಲದೆ ಎಷ್ಟೋ ಸಲ ಒಳ್ಳೊಳ್ಳೆ ಅವಕಾಶಗಳನ್ನ ಕಳ್ಕೊತೀರಿ. ಈ ಅವಕಾಶಗಳೆಲ್ಲ ನಿಮಗೆ ಹೆಚ್ಚು ಬರುವಂಥ ಅವಕಾಶನ ಈ ಒಂದು ಪೇಯ್ಡ್ ಸಬ್ಸ್ಕ್ರಿಪ್ಷನ್ ಮೂಲಕ ನಿಮಗೆ ಸಿಗುತ್ತೆ. ಇದ್ರ ಮುಂದೆ ನಾವು ಪ್ರತಿಯೊಬ್ಬ ರೈತನನ್ನು ಒಬ್ಬ ಸಾಮಾನ್ಯ ಮನುಷ್ಯನಂತೆ ಅಥವಾ ಸೆಲೆಬ್ರಿಟಿಯಂತೆ, ಕ್ರಿಕೆಟ್ ಪ್ಲೇಯರ್ ಆಗಿರ್ಬೋದು, ಫಿಲಮ್ ಆ್ಯಕ್ಟರ್ ಇರ್ಬೋದು, ಆ ಥರ ರೀತಿ ನಿಟ್ಟಿನಲ್ಲಿ ಒಂದು ಅವಾರ್ಡ್ ಪ್ರೋಗ್ರಾಮ್ ಮಾಡೋದಕ್ಕೆ ಡಿಸೆಂಬರ್ 22ನೇ ತಾರೀಕು ಬೆಂಗಳೂರಿನಲ್ಲಿ ನಾವು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದಕ್ಕೆ ರೈತ ಭೂಮಿ ರೈತ ಪ್ರಶಸ್ತಿ ಅಂತ ಕರಿತೀವಿ. ಇದು ಮೊದಲನೇ ಸಂಚಿಕೆ. ಇದನ್ನು ಪ್ರೆಸ್ ಕ್ಲಬ್ ಬ್ಯಾಂಗ್ಳೂರು ಸಭಾಂಗಣದಲ್ಲಿ ನಡೀತೆ. ಈ ಕಾರ್ಯಕ್ರಮಕ್ಕೆ ನಾವು ರೈತರ ಅರ್ಜಿಗಳನ್ನ ಕರೆದಿದ್ದೀವಿ. ಈ ಅರ್ಜಿಗಳನ್ನ ತಿಳಿದುಕೊಳ್ಳೋದಕ್ಕೋಸ್ಕರ ನಾವು ಇದರಲ್ಲಿ ಒಂದು ಮೊಬೈಲ್ ಸಂಖ್ಯೆಯನ್ನು ಕೊಡ್ತೀನಿ, ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ isupportfarmer.com ಅನ್ನೋ ವೆಬ್ಸೈಟ್ಗೆ ಹೋಗಿ ನಿಮ್ಮ ಅರ್ಜಿಯನ್ನು ನೀವು ಸಲ್ಲಿಸ್ಬೋದು.
ಆಯ್ಕೆಯಾದ ಅರ್ಜಿ ರೈತರಿಗೆ ನಾವು ಪ್ರಶಸ್ತಿ ಕೊಡ್ತೀವಿ. ಆ ಪ್ರಶಸ್ತಿನ ನಾವು ಬೆಂಗಳೂರಲ್ಲಿ ಮಾಡೋದ್ರಿಂದ ರೈತರು ಬೇಕಾಗಿರುವಂಥ ಖರ್ಚು ಕೂಡ, ಬೆಂಗಳೂರು ಬಂದು ಹೋಗೋ ಖರ್ಚು ಕೂಡ ನಮ್ಮ ಸಂಸ್ಥೆನೇ ನೋಡ್ಕೊಳ್ಳುತ್ತೆ. ಮೂರನೇದಾಗಿ, ಈ ರೈತ ಪ್ರಶಸ್ತಿನಲ್ಲಿ ಗೆದ್ದಿರುವಂಥ ರೈತರಿಗೆ ನಾವು ಮುಂದೆ ನಮ್ಮ ಅಂಬಾಸಿಡರ್ಗಳು ಮಾಡಿ ಹೆಚ್ಚು ಹೆಚ್ಚು ಊರುಗಳಲ್ಲಿ ಅವರು ಮಾಡಿರುವಂಥ ಒಂದು ಶ್ಲಾಘನೀಯ ಕೆಲಸನ ಸ್ಪ್ರೆಡ್ ಮಾಡಿ ಅವ್ರ ಥರನೇ ಸಹ ರೈತರು ಕೂಡ ಹೆಚ್ಚು ಹಣ ಗಳಿಸುವಂಥ ಒಂದು ಅವಕಾಶ ಮಾಡಿಕೊಡೋದೇ ನಮ್ಮ ಈ ಭೂಮಿ ಉದ್ದೇಶ ಆಗಿದೆ.